ಜಗತ್ತಿನ ಒಡೆಯ ಜಗನ್ನಾಥ. ಆ ಹೆಸರು ಕೇಳಿದಾಕ್ಷಣವೇ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಭಗವಾನ್ ಜಗನ್ನಾಥ ಯಾರು ಮತ್ತು ಅವರು ಹೇಗೆ ಹುಟ್ಟಿಕೊಂಡರು? ಭಗವಾನ್ ಜಗನ್ನಾಥ ಹೊಸ ದೇವರೇನಲ್ಲ, ಅವರು ಸಾಕ್ಷಾತ್ ಭಗವಾನ್ ಶ್ರೀಕೃಷ್ಣನ ಸ್ವರೂಪ. ಹೌದು, ಭಗವದ್ಗೀತೆಯನ್ನು ಉಪದೇಶಿಸಿದ, ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಧರ್ಮದ ಮಾರ್ಗವನ್ನು ತೋರಿಸಿದ ಅದೇ ಶ್ರೀಕೃಷ್ಣ. ಆದರೆ ಈ ರೂಪ ವಿಭಿನ್ನವಾಗಿದೆ, ವಿಶಿಷ್ಟವಾಗಿದೆ, ನಿಗೂಢವಾಗಿದೆ. ಪೂರ್ಣ ಕೈಗಳಿಲ್ಲ, ಪೂರ್ಣ ಕಾಲುಗಳಿಲ್ಲ, ಆದರೂ ಸಂಪೂರ್ಣ. ಶ್ರೀಕೃಷ್ಣನು ತನ್ನ ಲೀಲೆಗಳನ್ನು ಮುಗಿಸಿದಾಗ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿತ್ತು ಮತ್ತು ಶ್ರೀಕೃಷ್ಣನ ಪವಿತ್ರ ದೇಹವು ಸಮುದ್ರದಲ್ಲಿ ಲೀನವಾಯಿತು. ಆದರೆ ಒಂದು ವಸ್ತು ಉಳಿದುಕೊಂಡಿತು, ಅದೇ ಅವರ ದಿವ್ಯ ಹೃದಯ ನೀಲಮಣಿ. ಈ ಹೃದಯವು ನೀರಿನಲ್ಲಿ ಕರಗಲಿಲ್ಲ ಅಥವಾ ಸುಡಲು ಸಾಧ್ಯವಾಗಲಿಲ್ಲ. ಅದು ತೇಲುತ್ತಾ ಪುರಿಯ ತೀರವನ್ನು ತಲುಪಿತು. ಅದೇ ಸಮಯದಲ್ಲಿ ಪುರಿಯಲ್ಲಿ ರಾಜ ಇಂದ್ರದ್ಯುಮ್ನ ಎಂಬ ಮಹಾಭಕ್ತನಿದ್ದ. ಒಂದು ರಾತ್ರಿ ಅವನಿಗೆ ಕನಸು ಬಿತ್ತು. ಎಲೈ ಭಕ್ತನೇ, ಶ್ರೀಕೃಷ್ಣನ ಸ್ವರೂಪವು ಸಮುದ್ರದಿಂದ ಹೊರಹೊಮ್ಮಲಿದೆ. ಅದನ್ನು ಹುಡುಕು ಮತ್ತು ನನ್ನನ್ನು ಸ್ಥಾಪಿಸು. ರಾಜನು ಸಂಪೂರ್ಣ ಸಮರ್ಪಣೆಯಿಂದ ಯಜ್ಞ ಮಾಡಿದ, ತಪಸ್ಸು ಮಾಡಿದ ಮತ್ತು ಅಂತಿಮವಾಗಿ ಅದು ಸಿಕ್ಕಿತು. ಆ ದಿವ್ಯವಾದ ಪವಿತ್ರವಾದ ಮರದ ತುಂಡು, ಅದರಲ್ಲಿ ಶ್ರೀಕೃಷ್ಣನ ಚೇತನ ಹೃದಯವು ಅಡಗಿತ್ತು. ರಾಜನು ಮೂರ್ತಿಗಳನ್ನು ಕೆತ್ತಿಸಲು ಕಲಾವಿದರನ್ನು ಕರೆಸಿದನು. ಆದರೆ ಯಾರೂ ಒಪ್ಪಲಿಲ್ಲ. ಆಗ ಒಬ್ಬ ವೃದ್ಧ ಶಿಲ್ಪಿಯು ಬಂದನು. ಅವನು ಸಾಕ್ಷಾತ್ ಭಗವಾನ್ ವಿಶ್ವಕರ್ಮನೇ ಆಗಿದ್ದ. ಅವನು ಹೀಗೆಂದನು, ನಾನು ವಿಗ್ರಹಗಳನ್ನು ಕೆತ್ತುತ್ತೇನೆ, ಆದರೆ ಒಂದು ಷರತ್ತು. ನಾನು ಬಾಗಿಲು ಮುಚ್ಚಿ ವಿಗ್ರಹಗಳನ್ನು ಕೆತ್ತುವಾಗ ಯಾರೂ ಒಳಗಡೆ ಇಣುಕಬಾರದು. ರಾಜನು ವಚನವಿತ್ತನು. ದಿನಗಳು ಕಳೆದವು. 7 ದಿನಗಳು, ನಂತರ 15, ನಂತರ 21. ಯಾವುದೇ ಶಬ್ದ ಕೇಳಿಸಲಿಲ್ಲ. ರಾಜನು ಆತಂಕಗೊಂಡನು ಮತ್ತು 21ನೇ ದಿನ ಬಾಗಿಲು ತೆರೆದನು. ಮೂರ್ತಿಗಳು ಅಪೂರ್ಣವಾಗಿದ್ದವು. ಪೂರ್ಣ ಕೈಗಳಿಲ್ಲ, ಕಾಲುಗಳಿಲ್ಲ, ಆದರೆ ಮುಖದ ಮೇಲೆ ದಿವ್ಯ ತೇಜಸ್ಸು ಇತ್ತು. ರಾಜನು ಪಶ್ಚಾತ್ತಾಪಪಟ್ಟನು. ಆದರೆ ಆಗ ಆಕಾಶವಾಣಿಯಾಯಿತು, ಎಲೈ ಭಕ್ತನೇ, ನೀನು ಬಾಗಿಲು ತೆರೆದಿರುವೆ, ಆದರೆ ಚಿಂತಿಸಬೇಡ. ಇದೇ ನನ್ನ ರೂಪ, ಇದೇ ನನ್ನ ಲೀಲೆ. ನಾನು ಅಪೂರ್ಣನಲ್ಲ, ನಾನು ಭಕ್ತರ ಪ್ರೀತಿಯಿಂದ ಪೂರ್ಣನಾಗಿದ್ದೇನೆ. ಆ ಮರದಿಂದ ಮೂರು ವಿಗ್ರಹಗಳು ರೂಪುಗೊಂಡವು. ಭಗವಾನ್ ಜಗನ್ನಾಥ ಅಂದರೆ ಸಾಕ್ಷಾತ್ ಶ್ರೀಕೃಷ್ಣ, ನಂತರ ಅವರ ಅಣ್ಣ ಬಲರಾಮ ಮತ್ತು ಅವನ ಸಹೋದರಿ ಸುಭದ್ರ. ಮೂವರು ಒಂದೇ ಕಡೆ ಪುರಿಯ ಜಗನ್ನಾಥ ಮಂದಿರದಲ್ಲಿ ನೆಲೆಸಿದ್ದಾರೆ. ಇದು ಕೇವಲ ಸಾಮಾನ್ಯ ದೇವಾಲಯವಲ್ಲ, ಬದಲಿಗೆ ಭಗವಾನ್ ಸ್ವತಃ ಭಕ್ತರ ಬಳಿಗೆ ಬರುವ ಸ್ಥಳವಾಗಿದೆ.
ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ರಥಯಾತ್ರೆ ನಡೆಯುತ್ತದೆ. ಮೂವರು ದೇವರುಗಳು ಭವ್ಯ ರಥಗಳ ಮೇಲೆ ಸವಾರಿ ಮಾಡಿ ದೇವಾಲಯದಿಂದ ಹೊರಬರುತ್ತಾರೆ. ಭಕ್ತನು ದೇವಾಲಯವನ್ನು ತಲುಪಲು ಸಾಧ್ಯವಾಗದಿದ್ದಾಗ ಭಗವಾನ್ ಸ್ವತಃ ರಥವನ್ನು ತೆಗೆದುಕೊಂಡು ಭಕ್ತರ ಬಳಿಗೆ ಬರುತ್ತಾರೆ. ನಾನು ನಿಮ್ಮ ಧರ್ಮ, ಜಾತಿ, ರೂಪ, ಆಕಾರವನ್ನು ನೋಡುವುದಿಲ್ಲ. ನಾನು ನಿಮ್ಮ ಪ್ರೀತಿಯನ್ನು ಮಾತ್ರ ನೋಡುತ್ತೇನೆ.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈ ಕಥೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಒತ್ತಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರತಿ ಸ್ಫೂರ್ತಿದಾಯಕ ಕಮೆಂಟ್ ನನಗೆ ಇನ್ನೂ ಹಳೆಯ ಕಥೆಗಳನ್ನು ತಂದುಕೊಡೋ ಶಕ್ತಿ ಕೊಡುತ್ತೆ. ಧನ್ಯವಾದಗಳು.